ಹಾಗೆ ಪ್ರಶಾಂತ್ ಸರ್ನ ಕೂಡ welcome ಮಾಡೋಣ. ಹಾಗೆ ಸರ್ ಇಷ್ಟು ಅದ್ದೂರಿಯಾಗಿ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ಡಾನ್ಸರ್ಸ್ಗೆ ಚಪ್ಪಾಳೆ ಸದ್ದು ಕೇಳಿಸ್ಬೇಕು. ಇಷ್ಟು ಸಖತ್ತಾಗಿ ಫೈರ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ.
Let be from Lokayukta Santosh sir ಅವ್ರ ಕಡೆಯಿಂದ ಇರ್ಬೋದು ಅಥವಾ ನಮ್ಮ ಸಿ ಎಂ ಸಾಹೇಬರು ಸಿದ್ದರಾಮಣ್ಣ ಸರ್ ಕಡೆಯಿಂದ ಇರ್ಬೋದು. ಅದಕ್ಕೆ ಅದಕ್ಕೆ ವೆರಿ ವೆರಿ ಗ್ರಾಟಿಟ್ಯೂಡ್, ಅದಕ್ಕೆ ಧನ್ಯವಾದಗಳು ಅರ್ಪಿಸ್ತಾ, ಇದಕ್ಕೆಲ್ಲ ಮುಖ್ಯ ಕಾರಣಭೂತರಾಗಿರುವಂತ ನನ್ನೆಲ್ಲ ಶಿಕ್ಷಕರಿಗೆ, ಆಮೇಲೆ ನನ್ನೆಲ್ಲ ಪ್ರೀತಿಯ ಪೋಷಕರಿಗೆ ವೇದಿಕೆ ಮುಖೇನ ಪ್ರತಿಯೊಬ್ಬರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾವತ್ತು ಮತ್ತೆ ಇನ್ನೊಂದ್ಸತಿ ನಮ್ಮನ್ನು ಭೇಟಿ ಮಾಡ್ಲಿಕ್ಕೆ, ನಿಮ್ಮನ್ನು ಭೇಟಿ ಮಾಡ್ಲಿಕ್ಕೆ ಆಮೇಲೆ ಅವಕಾಶ ಸಿಕ್ಕಿಲ್ಲ. ಇದೇ ಮತ್ತೆ ನಾವು ಇದೇ ಇದೇ ಮತ್ತೆ ನಮಗೆ ಅವಕಾಶ ಸಿಕ್ಕಿರುವಂಥದ್ದು. ಎಲ್ಲರಿಗೂ ವೇದಿಕೆ ಮುಖೇನ ನನ್ನ ಸಂಸ್ಥೆ ಪರವಾಗಿ, ನನ್ನ ಫ್ಯಾಮಿಲಿ ಪರವಾಗಿ, ನಮ್ಮೆಲ್ಲ ನಮ್ಮೆಲ್ಲ ಶಿಕ್ಷಕ ಶಿಕ್ಷಕ ವೃಂದ, ಶಿಕ್ಷಕೇತರ ವೃಂದದ ಪರವಾಗಿ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ನಿಮ್ಮ ಸಹಕಾರ, ನಿಮ್ಮ ಒಂದು ಕೋಪರೇಷನ್ಗೆ ಇವತ್ತು ನಾವು ಇಷ್ಟು ಬೆಳೆದಿರೋಕ್ಕೆ ಕಾರಣಭೂತರಾಗಿರೋದು ತಮ್ಮೆಲ್ಲರಿಗೂ ವೇದಿಕೆ ಮುಖೇನ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ತುಂಬಾ ತುಂಬಾ thank you. ನಾನು ಜಾಸ್ತಿ ಟೈಮ್ ಮಾಡಲ್ಲ, ಇನ್ನು ಎರಡು ನಿಮಿಷ ನಮ್ದೊಂದು ಸ್ಟೈಲಲ್ಲಿ ಒಂದು ನನ್ನ ಸ್ಪೀಚ್ ಮುಗಿಸ್ಬಿಡ್ತೀನಿ. Right Mansi, madam is already ready, take the mic actually. No, okay madam ಅವರು ಜಾಸ್ತಿ ಎಂಬರೇಸ್ ಮಾಡ್ತಾರೆ. ನಾವು ನೋ ಪುಷ್ಪ, ನಮ್ಮ ಹುಡುಗರಿಗೆ ಆಲ್ರೆಡಿ ಸ್ಟ್ರಿಕ್ಟ್ ವಾರ್ನಿಂಗ್ ಇದೆ, ಕಟಿಂಗ್ ಅಲ್ಲೂ ಫುಲ್ ಸ್ಟ್ರಿಕ್ಟ್, ಇದೆಲ್ಲ ಬಿಡಂಗೆ ಇಲ್ಲ. ಅವೆಲ್ಲ ನಾವು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತೀವಿ. ನನಗೆ ಟೈಮ್ ಇರಲಿಲ್ಲ, ಹಂಗಾಗಿ ನಾವು ಹೋಗಿಲ್ಲ. ಪುಷ್ಪ ಗಿಷ್ಪ ನೋ ಸ್ಟೈಲ್, ಅದು ಫಿಕ್ಸ್. ಓಕೆ, ಸೊ ಯಾವುದೋ ಹೀರೋ ಇಮಿಟೇಟ್ ಮಾಡೋದು ಬೇಡಿ. ನಿಮ್ಮವರೆಗೂ ನಿಮ್ಮ ತಂದೆ ತಾಯಿನ ಹೀರೋ ಆಗಿರಲಿ, ನಿಮ್ಮ ಗುರುಗಳು ನಿಮ್ ಹೀರೋ ಆಗಿ ನೀವು ನೆನ್ಪಿಟ್ಕೊಳ್ಳಿ, ಅಷ್ಟೇ ಸಾಕು. ಜನರಲ್ ಆಗಿ ಒಂದು ಚಿಕ್ಕ ಒಂದು ಸ್ಟೋರಿ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಸಿ, ರಾಜ ಒಂದು ಆ, ಒಂದು ಪರ್ಯಟನೆಗೆ ಹೋಗ್ತಿರ್ತಾನೆ. ಓಕೆ, ಜಸ್ಟ್ ಒಂದು ವಾಯು ವಿಹಾರಕ್ಕೆ ಅಂತ ಹೋಗಿರ್ತಾನೆ. ಒಂದು ಫ್ಯಾಮಿಲಿ ನೋಡ್ತಾನೆ, ರೈತರ ಕುಟುಂಬ ತುಂಬಾ ಆನಂದವಾಗಿತ್ತು. ಆ ಕುಟುಂಬ ಎಷ್ಟು ಆನಂದವಾಗಿತ್ತಂದ್ರೆ, there is singing, mean they having mutual love love To each other. ತುಂಬಾ ಹ್ಯಾಪಿ ಆಗಿದ್ದಾರೆ, ತುಂಬಾ ಅದ್ದೂರಿಯಾಗಿ ಆ, ಅವರ ಜೀವನನ ತುಂಬಾ ತುಂಬಾ ಅದ್ಭುತವಾಗಿ ನಡೆಸ್ತಿದ್ದಾರೆ. ಆಮೇಲೆ they were singing songs each other actually. ಅಷ್ಟು ಬ್ಯೂಟಿಫುಲ್ ಆಗಿತ್ತು ಒಂದು ಕುಟುಂಬ. ಅದನ್ನ ನೋಡಿ ರಾಜನಿಗೆ ಆಶ್ಚರ್ಯ ಆಗ್ತದೆ. ಅವನು ಅನ್ಕೊಂತಾನೆ, see, I have everything in my life. Let ನಾನು ಕೋರ್ಕೊಂಡಿದ್ದು ನನಗೆ ಸಿಗುತ್ತೆ. ಮಹಲ್ ಇರ್ಬೋದು, ವಜ್ರ ವೈಡೂರ್ಯಗಳಿರ್ಬೋದು, ಆಭರಣಗಳಿರ್ಬೋದು, ಏನಿದ್ರು ನನ್ನ ಹತ್ರ ಎಲ್ಲ ಇದೆ. ಬಟ್ ನಾನು ಇಷ್ಟು ಸಂತೋಷ ಇಲ್ವಲ್ಲ, ಯಾಕೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಈ ಮಂತ್ರಿ ಕೇಳ್ತಾನೆ, ಮಿನಿಸ್ಟರ್ ಹೇಳ್ತಾನೆ, ಓಕೆ ಸರ್, ಇದು ಯಾಕಂತ ಹೇಳಿದ್ರೆ that doesn't belong to ninety nine club ಅಂತ ಹೇಳ್ತಾನೆ. That doesn't belong to ninety nine club. ಏನ್ ನೈಂಟಿ ನೈನ್ ಕ್ಲಬ್ ಅಂತ ಹೇಳಿ ರಾಜ ಕೇಳ್ತಾನೆ. ಬಹುಶಃ ನಿಮ್ಗೆ ಯಾರು ಅರ್ಥ ಆಯ್ತಾ? That doesn't belong to ninety nine club ಅಂದ್ರೆ ಯಾರಿಗೂ ಅರ್ಥ ಆಗಿಲ್ಲ? ಓಕೆ, ಫೈನ್. ರಾಜನಿಗೂ ಅರ್ಥ ಆಗಲ್ಲ. ಅವಾಗ ಮಿನಿಸ್ಟರ್ ಕೇಳ್ತಾನೆ, ಏನ್ ನೈಂಟಿ ನೈನ್ ಕ್ಲಬ್ ಅಂತ ಹೇಳಿ. ಹಂಗಾಗಿ ಮಿನಿಸ್ಟರ್ ಹೇಳ್ತಾನಾಗ, ಓಕೆ, ನನಗೆ ಒಂದು ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳು ಕೊಡಿ, gold coins, ninety nine gold coins ಕೊಡಿ. ನನಗೆ ಆರು ತಿಂಗಳು ಟೈಮ್ ಬೇಕು, ಅದಾದ್ಮೇಲೆ ನಿಮಗೆ ನೈಂಟಿ ನೈನ್ ಕ್ಲಬ್ ಅಂದ್ರೆ ಏನಂತೇಳಿ ನಿಮಗೆ ಒಂದ್ಸತಿ ಹೇಳ್ತೀನಿ ಅಂತ ಹೇಳ್ತಾನೆ. ಓಕೆ, ರಾಜ ಅವನಿಗೆ ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳು ಕೊಡ್ತಾನೆ. ಆ ಮಿನಿಸ್ಟರ್ ಏನ್ ಮಾಡ್ತಾನೆ, ಮಂತ್ರಿ ಅದನ್ನ ತಗೊಂಡೋಗಿ ಬೆಳಿಗ್ಗೆ ಅಷ್ಟೊತ್ತಿಗೆ ಆ ರೈತನ ಮನೆ ಮುಂದೆಗಡೆ ಆ ಚೀಲ ಹಾಕ್ಬಿಟ್ಟು ಬಂದ್ಬಿಡ್ತಾನೆ. ಆ ಚೀಲ ಹಾಕಿ ಬರ್ತಾನೆ. ಬೆಳಿಗ್ಗೆ ಆ ರೈತ ಎತ್ತಿ ಎತ್ತು ನೋಡ್ತಾನೆ, ಒಂದು ಗೋಲ್ಡ್ ಕಾಯಿನ್ಸ್ ಕಂಪ್ಲೀಟ್ ಚೀಲ ಇದೆ. ಆ ಚೀಲ ನೋಡ್ಬಿಟ್ಟು ಅವನಿಗೆ ಫುಲ್ ಆಶ್ಚರ್ಯ, ಆಮೇಲೆ ಫುಲ್ ಖುಷಿ. ಅದನ್ನ ಒಳಗಡೆ ತಗೊಂಡು ಹೋಗ್ತಾನೆ, ಹೆಂಡತಿಗೆ ತೋರಿಸ್ತಾನೆ, ಕುಣಿದಾಡ್ತಾರೆ ಆಕ್ಚುಲಿ. ಸರಿ, ಅದು ಒಳಗಡೆ ಏನಿದೆ ತೆಗೆದು ನೋಡಿ, ಓಕೆ ಚಿನ್ನದ ನಾಣ್ಯಗಳು, ಓಕೆ ಅದನ್ನ ಈಗ ಕೌಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಕೌಂಟ್ ಮಾಡ್ತಾನೆ, one two three ninety nine. ಹೆಚ್ಚು ನಾನೆಲ್ಲ ಎಕ್ಸೈಟ್ಮೆಂಟ್ ಅಲ್ಲಿ ತೊಂಬತ್ತೊಂಬತ್ತು ಬರ್ತೀನಿ, ನನಗೆ ಇನ್ನೊಂದ್ಸತಿ ಎಣಿಸೋಣ. ಸರ್, ಇನ್ನೊಂದ್ಸತಿ ಎಣಿಸ್ತಾನೆ, ತೊಂಬತ್ತೊಂಬತ್ತಿದೆ. ಅವನಿಗೆ ಥೂ ಬಡ್ಡಿ ಮನೆ ಹಾಕೋದು ಹಾಕದ, ಇನ್ನೊಂದು ನಾಣ್ಯ ಹಾಕ್ಬಿಟ್ಟು ರೌಂಡ್ ಫಿಗರ್ ಮಾಡೋದು ಬೇಡ ಅದನ್ನ ಅಂತೇಳಿ ಬೈಕೊಂಡು, ಎಲ್ಲ ನಾನು ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ, ಮಿಸ್ಸಸ್ ಕೊಟ್ಬಿಟ್ಟು ಇನ್ನೊಂದ್ಸತಿ ಎಣಿಸಮ್ಮ ಅಂತ ಹೇಳ್ತಾರೆ. ಓಕೆ, ಮಿಸ್ಸಸ್ ಕೊಡ್ತಾರೆ, ಮಿಸ್ಸಸ್ ಇನ್ನೊಂದ್ಸತಿ ಎಣಿಸ್ತಾರೆ, ತೊಂಬತ್ತೊಂಬತ್ತು ಇರ್ತದೆ. ಈಗ ಅವನಿಗೆ ರೈತರಿಗೆ ಒಂದು ಹುಚ್ಚು, ಒಂದು ಹಂಬಲ ಬರ್ತದೆ. ಏನು, ನೈಂಟಿ ನೈನ್ ಗೋಲ್ಡ್ ಕಾಯಿನ್ಸ್ ನನ್ನ ಹತ್ರ ಇದೆ, ಹೇಗಾದ್ರೂ ಸರಿ ಎಷ್ಟು ಕಷ್ಟಪಟ್ಟು ಇನ್ನೊಂದು ಚಿನ್ನದ ನಾಣ್ಯ ಸಂಪಾದನೆ ಮಾಡಿ ನೂರು ಅನ್ನೋ ರೌಂಡ್ ಫಿಗರ್ ನೋಡ್ಬೇಕು ಅಂತೇಳಿ ಆ ದಿನದಿಂದ ಇನ್ನೂ ಅತಿ ಹೆಚ್ಚಾಗಿ ದುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಿಸ್ಸಸ್ ಅಂತಂದ್ರೆ ಹೆಂಡತಿ ಅಂತಂದ್ರೆ ಏನಂತೇಳಿ, ಇವನ್ ಯಾವ ಯಾವ ಪಪ್ಪು ನನ್ನ ಮಗ ಕೈಯಲ್ಲಿ ಇವತ್ತು ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳಿದೆ, ಇದನ್ನು ಹೊರತುಪಡಿಸಿ ಇನ್ಯಾವುದೋ ಇನ್ನೊಂದು ನಾಣ್ಯ ದುಡಿಲಿಕ್ಕೋಸ್ಕರ ಏನ್ ಮಾಡ್ತೇನೆ, ಇವನಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿದ್ದಾರೆ. ಸರಿ, ರೈತ ಬೆಳಿಗ್ಗೆ ಅಷ್ಟೊತ್ತಿಗೆ ಹೊಲಕ್ಕೆ ಹೋಗ್ತಾನೆ, ತುಂಬಾ ದುಡಿತಾ ಇರ್ತಾನೆ. ಹೆಂಡತಿ ಎಲ್ಲಾದ್ರೂ ತೊಂಬತ್ತೊಂಬತ್ತು ನಾಣ್ಯ ಇದೆ ಅಂತ ಶಾಪಿಂಗ್ ಹೋಗ್ತಾರೆ. ಎರಡು ಚಿನ್ನದ ನಾಣ್ಯ ಗಮ. ನೈಟಲ್ಲಿ ಬರ್ತಾನೆ ರೈತ, ಇನ್ನೊಂದ್ಸತಿ ಎಲ್ಲ ಚಿನ್ನದ ನಾಣ್ಯ ಎಣಿಸ್ತಾನೆ. ಈಗ ತೊಂಬತ್ತೊಂಬತ್ತಲ್ಲ, ತೊಂಬತ್ತೇಳು ಬರ್ತದೆ. ಇವ್ನು ಫುಲ್ ಶಾಕ್, ತೊಂಬತ್ತೇಳು, ಎರಡು ಚಿನ್ನದ ನಾಣ್ಯ ಏನಾಯ್ತು? ಹೆಂಡತಿ ಕರೆದು ಕೇಳ್ತಾನೆ. ಹೆಂಡತಿ ಹೇಳ್ತಾಳೆ, ಶಾಪಿಂಗ್ ಹೋದೆ ಶಾಪಿಂಗ್ ಹೋದೆ ಅವಾಗ ಒಂದಷ್ಟು ಕಳುವು ಸ್ಟಾರ್ಟ್ ಆಗೋದು. ಆಗ ಮನೆಯಲ್ಲಿ ಇಷ್ಟು ದಿನ ಇದ್ದಿದ್ದು ಪ್ರೀತಿ ವಾತ್ಸಲ್ಯ ಎಲ್ಲವೂ ಹೊರಟೋಗಿ ಜಗಳ ಸ್ಟಾರ್ಟ್. ಫುಲ್ಲು ಮನೆಯಲ್ಲಿ ಕ್ವಾರಲ್ಸ್ ಫುಲ್ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತದೆ. ಇನ್ನೊಂದು ದಿನ ಅವ್ನು ಹೊಲಕ್ಕೆ ಹೋಗಿ ಬರ್ತಾನೆ. ಈ ಸತಿ ಮನೆ ಶಾಪಿಂಗ್. ಅದಕ್ಕೆ ತೊಂಬತ್ತೇಳು ಇದ್ದದ್ದು ತೊಂಬತ್ತೈದು ಚಿಲ್ಲರೆ, ತೊಂಬತ್ತೈದು ಚಿಲ್ಲರೆ ನಾಣ್ಯ ಅಷ್ಟೇ. ಈಗ ರೈತರಿಗೆ ಫುಲ್ಲು ಹಂಗೆ ಬರ್ನಿಂಗ್ ಸೆನ್ಸೇಷನ್ ಆಗ್ತಾ ಇಲ್ಲ ಅವನ ಕೈಯಲ್ಲಿ, ಹಂಗಾಗ್ಬಿಡ್ತದೆ. ಸರಿ, ಆಮೇಲೆ ಇನ್ನೊಂದ್ಸತಿ ಆರು ತಿಂಗಳು ಅಷ್ಟೊತ್ತಿಗೆ ಕಲಿ ಅಷ್ಟೊತ್ತಿಗೆ ಆರು ತಿಂಗಳು ಮುಗ್ದಿರುತ್ತೆ. ಈ ಸತಿ ರಾಜ ಮತ್ತೆ ಮನೆ ಮುಂದೆ ಪಾಸ್ ಆಗ್ತಾನೆ. ಈ ಸತಿ ಅವನ ಖುಷಿಗೆ ಅವರಿಬ್ರು ಮನೆಯಲ್ಲಿ ಫುಲ್ಲು ಗುದ್ದಾಟ ನಡೀತಾ ಇರ್ತದೆ. ಅವ್ನು ಸ್ವಲ್ಪ ಸಮಾಧಾನ ಆಗ್ತದೆ. ಓಕೆ, ಆಮೇಲೆ ಅವನ ಮಿನಿಸ್ಟರ್ ಕರೆದು ಹೇಳ್ತಾನೆ, ಏನಪ್ಪ ಏನ್ ಮಾಡಿದೆ ಆಕ್ಚುಲಿ ನೀನು ತೊಂಬತ್ತೊಂಬತ್ತು ನಾಣ್ಯ ಕೇಳಿದಲ್ವಾ, ಏನ್ ಆಕ್ಚುಲಿ ಆಯ್ತು, ಇವ್ರು ಯಾಕೆ ಈ ರೀತಿ ಬದಲಾವಣೆ ಆಗಿದ್ದಾರೆ, ಏನ್ ಸಮಾಚಾರ ಹೇಳ್ತಾನೆ. ಅವಾಗ ಮಿನಿಸ್ಟರ್ ಹೇಳ್ತಾನೆ, sir now they belong to club ninety nine, ninety nine ಕ್ಲಬ್ಗೆ ಈಗ ಅವ್ರು ಸೇರ್ಪಡೆ ಅಂತ ಹೇಳ್ತಾನೆ. ಈಗ ಅವನು ಅದಕ್ಕೆ ಎಕ್ಸ್ಪ್ಲನೇಷನ್ ಕೇಳ್ತಾನೆ, ನೈಂಟಿ ನೈನ್ ಕ್ಲಬ್ ಅಂದ್ರೆ ಏನಪ್ಪ? ಈಗ ಅವನು ಎಕ್ಸ್ಪ್ಲೇನ್ ಮಾಡ್ತಾನೆ, ನೈಂಟಿ ನೈನ್ ಕ್ಲಬ್ ಅಂದ್ರೆ ಏನಂದ್ರೆ ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳು ಇಟ್ಕೊಂಡು ಇಲ್ಲದೇ ಇರೋ ಒಂದು ನಾಣ್ಯಕ್ಕೋಸ್ಕರ ದುಡಿದ ನೋಡ್ರಿ ಮುಟ್ಟಲ್ಲ. ಓಕೆ, ಅದು ನೈಂಟಿ ನೈನ್ ಕ್ಲಬ್ ಅಂತಂದ್ರೆ ನಮ್ಮ ಹತ್ರ ಇವತ್ತಿಗೆ ಇಷ್ಟಿದೆಯೋ ಇಷ್ಟಿದೆಯೋ ಸಾಕಷ್ಟು ಭಗವಂತ ಕೊಟ್ಟಿದ್ದಾನೆ. ಒಳ್ಳೆ ಫ್ಯಾಮಿಲಿ, ಇಬ್ಬರು ತುಂಟು ಮಕ್ಕಳು, ದಡ್ಡ ಮಕ್ಕಳು, ಇಬ್ಬರು ಮುದ್ದಾದ ಮಕ್ಕಳು, ಒಂದು ಮಗು ಎರಡು ಮಗು. ನಮ್ಮ ಹತ್ರ ಅಟ್ಲೀಸ್ಟ್ ಒಂದು ಚಿಕ್ಕ ಮನೆ ಅಥವಾ ಬಾಡಿಗೆ ಮನೆ. ನಮ್ಮ ಹತ್ರ ಅಟ್ಲೀಸ್ಟ್ ಭಗವಂತ ಇಷ್ಟು ತೊಂಬತ್ತೊಂಬತ್ತು ನಾಣ್ಯಗಳು ಕೊಟ್ಟಿದ್ದಾನೆ, ನಮ್ಗೆ ಸಾಕಾದಷ್ಟು. ಇದನ್ನೆಲ್ಲ ಹೊರತುಪಡಿಸಿ ಈ ಸಮಯ ಬಿಟ್ಬಿಟ್ಟು ನಾವ್ ಇನ್ನ ಏನೋ ಸಾಧಿಸ್ಬೇಕು, ಇನ್ನ ಏನೇನೋ ಅಚೀವ್ ಮಾಡ್ಬೇಕು ಅಂತ ಹೇಳಿ ಕತೆ ತರ ನಡೀತು ನೋಡಿ. ಈ ಸಮಯನ ವ್ಯರ್ಥ ಮಾಡ್ತೀವಿ ನೋಡಿ, ಈ ಸಮಯ ಮತ್ತೆ ಇನ್ನೊಂದ್ಸತಿ ಬರಲ್ಲ. ಇದು ನೈಂಟಿ ನೈನ್ ಕ್ಲಬ್. ಆ ತೊಂಬತ್ತೊಂಬತ್ತು ನಾಣ್ಯಗಳಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ಸಂತೋಷ ನಿಮ್ಮ ಹತ್ರ ಇದೆ. ಇಲ್ಲದೆ ಇರೋ ಒಂದು ಸ- ಒಂದು ಪರ್ಸೆಂಟ್ ಸಂತೋಷಕ್ಕೋಸ್ಕರ ಹುಡುಕಿ ಅಲೀತಾರೆ ನೋಡಿ, ಅದು ನೈಂಟಿ ನೈನ್ ಕ್ಲಬ್. ಇವತ್ತು ಇಷ್ಟು ಜನ ಸೇರಿರ್ತೀವಿ. ಇವತ್ತು ನಾವು ದಾಂಡಿಯಾ ನೈಟ್ ಅಂತ ಹೆಸರಿಟ್ಟಿರ್ತೀವಿ. ಇದು ದಾಂಡಿಯಾ ನೈಟ್ ಅಲ್ಲ, ಇದು it's it's family ಸಮಾವೇಶ, it's family time. Okay, it's family get together. ನಾ ಇವತ್ತು ನಿಮ್ಮನ್ನೆಲ್ಲ ಇವತ್ತು ಇಲ್ಲಿ ಕರೆದು ಇವತ್ತು ಇಷ್ಟು.
ಇಷ್ಟು ಸದ್ದು ಸಾಲದು, ನಿಜವಾಗ್ಲೂ ಸಾಲದು. ಇನ್ನೂ ಜೋರಾಗಿ. Six, five, four, three, two,
ಸ್ನೇಹಿತರು ಹಾಗೂ ಸಹೋದರರು ಸಮಾನವಾದಂಥ ಯೋಗೇಶ್ವರು ಹಾಗೂ ಶಾಲೆಯ ಶಿಕ್ಷಕ ವೃಂದದವರು.
ಅವರು ಬಹಳ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀವಿ. ಇವರೆಲ್ಲರಿಗೂ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಶಿಕ್ಷಣ ಅನ್ನುವುದು ಒಂದು ಮಹಾದಾನ, ಶ್ರೇಷ್ಠ ದಾನ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಿಮಗೆ. ಆ ಶಿಕ್ಷಣವನ್ನು ನಮ್ಮ ಶಾಲೆಯ ಶಿಕ್ಷಕರು ಎಲ್ಲರೂ ಮಕ್ಕಳಿಗೆ ಬೋಧನೆ ಮಾಡುತ್ತಾ, ಎಲ್ಲರೂ ಶಿಕ್ಷಣ ಅನ್ನೋದು ಹುಲಿ ಇದ್ದಂತೆ, ಅದನ್ನ ಆ ಗರ್ಜನೆ ಮಾಡಬೇಕು. ಶಿಕ್ಷಣ ಅನ್ನೋದನ್ನ ನಾವು ಒಂದು ಯಾವುದೇ ಒಂದು ಆಫೀಸರ್ ಆಗಿ I A S, I P S ಆ ಥರ ಅವ್ರನ್ನ ನಮ್ಮ ಮಕ್ಕಳನ್ನ ಬೋಧನೆ ಮಾಡ್ಬೇಕಂತ ಹೇಳ್ತಾ, ಈ ಮಾತುಗಳನ್ನು ಅವಕಾಶ ಮಾಡಲು ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಾ ಎಲ್ಲರಿಗೂ ಅಭಿನಂದನೆ ತಿಳಿಸ್ತಾ ಜೈ.
ಸೆಲೆಬ್ರೇಷನ್ಸ್, ಚಿಲ್ಡ್ರನ್ಸ್ ಡೇ ಮಾಡೋದು ಎಲ್ಲಾದ್ರೂ ನೋಡಿದೀರಾ ಇಷ್ಟು ಅದ್ದೂರಿಯಾಗಿ ದಾಂಡಿಯಾ ನೈಟ್ ಮಾಡೋದನ್ನ? ಇಲ್ಲ ಅಲ್ವಾ? ಸೊ ಒಂದ್ಸತಿ ಜೋರಾದ ಚಪ್ಪಾಳೆ ಸದ್ದು. ಎಲ್ಲ ಪೇರೆಂಟ್ಸ್ ಎಂಜಾಯ್ ಮಾಡ್ಲಿ, ನಮ್ಮ ಸ್ಟೂಡೆಂಟ್ಸ್ ಎಂಜಾಯ್ ಮಾಡ್ಲಿ ಅಂತ. ನಿಜವಾಗ್ಲೂ ತುಂಬಾನೇ ಅಪರೂಪ ಈ ಒಂದು ಕಾರ್ಯಕ್ರಮನ ಹೋಸ್ಟ್ ಮಾಡಿದ್ದು. Thank you so much sir. ಇವಾಗ ಎಲ್ಲ ಮುಗ್ದಾಯ್ತು. It's time for you and us. It's time to students, please do cooperate.
School Attibele.
So ಅಲ್ಲಿ ಚೇರ್ಸ್ ಎಲ್ಲ ಇದೆ, ದಯವಿಟ್ಟು ಎತ್ತಿಡಕ್ಕೆ ಹೆಲ್ಪ್ ಮಾಡಿ, ಯಾಕಂದ್ರೆ ನಿಮಗೆ ಡಾನ್ಸ್ ಮಾಡೋಕ್ಕೆ ನಿಮಗೆ ಸಾಕಷ್ಟು ಸ್ಪೇಸ್ ಬೇಕಾಗುತ್ತೆ.
A school.
So I request everyone, please lift the chairs and keep aside. I request all the students, please help out in keeping the chairs. Move aside.
Welcome to Sharda International School, Attibele, a school that redefining education since its inception in two thousand fifteen. With a commitment to excellence, we have rapidly become one of the top schools in the region, offering a holistic learning experience for students. Our school boasts world-class amenities, including a dedicated sports club and well-developed laboratories that help nurture the scientific minds of tomorrow. We also take a pride in our collaborations with Tenvic, led by cricket legend Anil Kumble, to bring a world-class training and development programs to our students. At Sharada, we believe in activity-based learning, ensuring that every student's potential is unlocked through engaging practical experiences. This unique approach to teaching has set us apart, and we are proud to have been awarded the Best School Award, a testament to the leadership and vision of our chairman, Mister Yogi Sir. Our faculty is one of our strongest assets.
I request the dance.
Thank you, thank you so much. Music of Okay. Big round of claps for Akash. Come on, very nice. ನಮಸ್ಕಾರ. ಇಷ್ಟು ಅದ್ದೂರಿಯಾಗಿ ನಡೀತಾ ಇದೆ ಅಂದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ರು ಕೂಡ ಹೆಜ್ಜೆ ಹಾಕ್ಬೇಕು.
ಇವತ್ತು ನಮ್ಮ ಶಾಲೆಯಲ್ಲಿ ಶಾರದಾ ಸಮೂಹ ಸಂಸ್ಥೆಗಳಲ್ಲಿ ಶಾರದಾ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಅತಿ ಮುಖ್ಯವಾಗಿ ಇವತ್ತು ನಾವು ಪೇರೆಂಟ್ಸ್ಗಾಗಿಯೇ ದಾಂಡಿಯಾ ನೈಟ್ನ ಏರ್ಪಾಟು ಮಾಡಿರ್ತೀವಿ. ಇವತ್ತು ದಾಂಡಿಯಾ ನೈಟ್ ಅಂತೇಳಿದ್ರೆ ಒಂದು ನಮ್ಮ ಸಂಸ್ಕ ನಮ್ಮ ಕಲೆ ಕೋಲಾಟ, ಅದರ ಜೊತೆಗೆ ಒಂದು ಸ್ವಲ್ಪ ಬಾಲಿವುಡ್ ಫ್ಯೂಷನ್. ಏನಕ್ಕೆ ಅದು ತುಂಬ ಬೋರಿಂಗ್ ಆಗಿರಬಾರ್ದು. ಹಾಗಾಗಿ ಮಕ್ ನಮ್ಮ ಪೇರೆಂಟ್ಸ್ಗೆ ಸ್ವಲ್ಪ ಮಟ್ಟಿಗೆ ರಿಫ್ರೆಶ್ಮೆಂಟ್ ಆಗೋ ಸಂಬಂಧನೇ ಇವತ್ತು ಈ ದಾಂಡಿಯಾ ನೈಟ್ ಅನ್ನೋ ಪ್ರೋಗ್ರಾಮ್ನ ನಾವು ಆಯೋಜನೆ ಮಾಡಿರ್ತೀವಿ.
ಲಾಸ್ಟ್ ವರ್ಷ ನಾವು ಡಿ ಜೆ ನೈಟ್ನ ಸಮೇತ ಅರೇಂಜ್ ಅರೇಂಜ್ ಮಾಡಿದ್ವಿ ಪೇರೆಂಟ್ಸ್ಗಾಗಿ. ಅದು ಏನಕ್ಕೆ ನಾವು ಇದನ್ನೆಲ್ಲ ಆಯೋಜನೆ ಮಾಡ್ತೀವಿ ಪೇರೆಂಟ್ಸ್ಗೆ ಪ್ರತ್ಯೇಕವಾಗಿ, ಅದು ನಮ್ಮ ಆ್ಯನ್ಯುವಲ್ ಡೇ ಇವೆಲ್ಲ ಹೊರತುಪಡಿಸಿ ಅಂತ ಹೇಳಿದ್ರೆ, ನಮಗೆ retention is more important than admissions. ನಮಗೆ ಪೇರೆಂಟ್ಸ್ ಸ್ಯಾಟಿಸ್ಫ್ಯಾಕ್ಷನ್ನು, ನಮಗೆ ಪೇರೆಂಟ್ಸ ಸಂತೃಪ್ತಿ, ಅವರ ಖುಷಿ, ಅದು ನಮಗೆ ಅತಿ ಮುಖ್ಯ ಆಗ್ತದೆ. Mouth canvassing is worth than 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 publicising ಅಥವಾ issuing twenty thousand pamphlets. Parents ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಮೂಡಿಸ್ ಮೂಡಿದ್ರೆ, ಪೇರೆಂಟ್ಸ್ ನಿಮ್ಮ ಬಗ್ಗೆ ಒಳ್ಳೆ ವಿಶ್ವಾಸ ಇಟ್ಕೊಂಡಿದ್ರೆ ಆಟೋಮೆಟಿಕಲಿ ಒಂದು ಸಂಸ್ಥೆ ಬೆಳೆಯುತ್ತೆ ಅನ್ನೋದಕ್ಕೆ ನಾನೇ ಜ್ವಲಂತ ಉದಾಹರಣೆ. ಆಲ್ರೆಡಿ ಇದು ಎರಡು ವರ್ಷಗಳಿಂದ ನಾವು ಇವತ್ತು ಬೂಮ್ ಆಗ್ತಿರೋದಕ್ಕೆಲ್ಲನೂ ನಮ್ಮ ಪೇರೆಂಟ್ಸೇ ಕಾರಣಭೂತರಾಗಿರ್ತಾರೆ. ಈ ಈ ಒಂದು ನಮ್ಮ ಬೆಳವಣಿಗೆಗೆ ನಮ್ಮ ಪೇರೆಂಟ್ಸರ ಕಾಂಟ್ರಿಬ್ಯೂಷನು ಅತಿ ಹೆಚ್ಚು. ಆ್ಯಕ್ಚುಲಿ ಇದನ್ನು ಯಾವ ರೀತಿ ನೀವು ಗಳಿಸ್ಕೊಂತೀರಿ, ಒಂದು ಪೇರೆಂಟ್ಸ್ ಪರ್ಸ್ನಲ್ ಕೌನ್ಸ್ಲಿಂಗ್ ಇರ್ಬೋದು. ನಾವು ಮ್ಯಾನೇಜ್ಮೆಂಟು ಸ್ವತಃ ಲಾಸ್ಟ್ ವರ್ಷ ಪ್ರತಿಯೊಬ್ಬರು ಮನೆಗೆ ಹೋಗಿ ವಿಸಿಟ್ ಮಾಡಿ ಅವ್ರು ಏನೇ ನ್ಯೂನತೆಗಳಿದ್ರು ನಮ್ಮ ಶಾಲೆ ಬಗ್ಗೆ ಅವ್ರ ಏನೇ ತೊಂದರೆಗಳು, ಕುಂದು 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 ಕೊರತೆಗಳು ಇದೆಲ್ಲನೂ ನಾವೇ ಸ್ವತಃ ಅಟೆಂಡ್ ಮಾಡಿದ್ವಿ. ಈ ಸರಿನೂ ಪೇರೆಂಟ್ ಕೌನ್ಸ್ಲಿಂಗು ನಾವು ಇಂಡಿವಿಜುವಲಿ ಪ್ರತಿ ಪೇರೆಂಟ್ಗೂ ಒಂದಷ್ಟು ಕಾಲಾವಕಾಶ ಕೊಟ್ಟು ಪ್ರತಿಯೊಬ್ಬರನ್ನು ಕರೆಸ್ಕೊಂಡು ಪ್ರತಿಯೊಬ್ಬರನ್ನು ವಿಚಾರಿಸಿ ಅವ್ರು ಏನೆಲ್ಲವೇ ಈಗ ನೆಗೆಟಿವ್ಸ್ ಅವ್ರು ಕೊಟ್ಟಿರ್ತಾರೆ, ನಮ್ಮ ಅವ್ರು ಅವ್ರು ಫೇಸ್ ಮಾಡ್ತಾರಂತ let be with with respect correction ಇರ್ಬೋದು, ಅಥವಾ ನಮ್ಮ ಟೀಚರ್ಸ್ ಬಗ್ಗೆ ಇರ್ಬೋದು, ಆ್ಯಂಬಿಯನ್ಸ್ ಬಗ್ಗೆ ಇರ್ಬೋದು, ಕ್ಲೀನ್ಲೆಸ್ ಬಗ್ಗೆ ಇರ್ಬೋದು, ಪ್ರತಿಯೊಂದೂ ಸಿಲ್ಲಿ ಕಂಪ್ಲೇಂಟ್ಗೂ ನಾವು ಮಾರ್ಕ್ ಮಾಡಿಕೊಂಡು ಅದಕ್ಕೆ ಮತ್ತೆ ಅದನ್ನು ರೆಮಿಡೀಸ್ ನಾವು ತಗೊಬರೋದ್ರ ಮುಖೇನ ಅವ್ರಿಗೆ ಅವ್ರಿಗೆ ಸ ಖುಷಿ ಪಡಿಸಿರ್ತೀವಿ. ನಮ್ಮನ್ನು ನಾವು ರೆಕ್ಟಿಫೈ ಮಾಡ್ಕೊಳ್ಳೋದಕ್ಕೂ ಇದೊಂದು ಒಳ್ಳೆ ಅವಕಾಶ ಅಂತೇಳಿ ನಾವು ಭಾವಿಸ್ತೀವಿ. ಆ್ಯಕ್ಚುಲಿ ಅದು ತುಂಬ ನಮಗೆ ಉಪಯೋಗ ಆಯಿತು. ಯಾವಾಗ ಪೇರೆಂಟ್ಸ್ ಆಟೋಮೆಟಿಕಲಿ ಅವ್ರು ಖುಷಿ ಖುಷಿ ಪಟ್ಟಿರ್ತಾರೆ ಒಂದು ಸಂಸ್ಥೆಯಿಂದ, ನಮ್ಮ ನಡವಳಿಕೆಯಿಂದ, ನಾವು ತಗೊಳ್ಳೋಂಥ ಚರ್ಯಗಳಿಂದ ಯಾವಾಗ ಅವ್ರು ಖುಷಿಯಾಗಿರ್ತದೆ, ಅದು ಆಟೋಮೆಟಿಕಲಿ ನಿಮಗೆ ಒಂದಷ್ಟು ಅಡ್ಮಿಷನ್ಸ್ನ ಅಡ್ ಅವರೇ ನಿಮಗೆ ಕಳಿಸ್ಕೊಡೋ ರೀತಿ ವ್ಯವಸ್ಥೆ ಆಗಿರುತ್ತೆ. ಇದಕ್ಕೆ ಜ ಇದಕ್ಕೆ ಕ ಇದು ಜ್ವಲಂತ ಉದಾಹರಣೆ ನಾನೇ ಆಗಿರ್ತೀನಿ. ಎರಡು ವರ್ಷದಿಂದ ನಮ್ಮ ಅಡ್ಮಿಷನ್ಸ್ ಪೀಕ್ಸಲ್ಲಿರುತ್ತೆ. ಇವತ್ತು ಅತ್ತಿಬೆಲೆಯಲ್ಲಿ ಹೈಯೆಸ್ಟ್ ಸ್ಟ್ರೆಂತು ಶಾರದಾ ಸಮೂಹ ಸಂಸ್ಥೆಗಳಾಗಿರುತ್ತೆ. ಇದು ಆ್ಯಸ್ ಎ ಗ್ರ್ಯಾಟಿಟ್ಯೂಡು ನಾನು ಇವತ್ತು ಪೇರೆಂಟ್ಸ್ಗೆ ಇವತ್ತು ದಾಂಡಿಯಾ ನೈಟ್ನ ನಾವು ಆಯೋಜನೆ ಮಾಡಿರ್ತೀವಿ. ಒಂದು ದಿನ ಆಚೆ ಬಂದು ಫ್ಯಾಮಿಲಿ ಸಮೇತ, ಫ್ಯಾಮಿಲಿ ಸಹಿತವಾಗಿ ಒಂದಿನ ಫ್ರೀ ಕೋರ್ಟ್ ಆಗಬೇಕು ಅನ್ನೋದು ನನ್ನ ನನ್ನ ಒಂದು ಇದು ಅಷ್ಟೇ, ನನ್ನೊಂದು ಉದ್ದೇಶ ಅಷ್ಟೇ. ಪ್ರತಿಯೊಬ್ಬರು parents hundred percent of the participation ಪ್ರತಿ ಪೇರೆಂಟ್ಸು ಇದೆ. ಪ್ರತಿಯೊಬ್ಬರು ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ಇವತ್ತೆಲ್ಲನೂ ಈ ಇವತ್ತು ಎಷ್ಟೋ ಎಷ್ಟೋ ಕವರೇಜ್ ಎಲ್ಲ ಮಾಡಿದಿರಿ ನೀವೂ, ಮೀಡಿಯಾದ ಮೀಡಿಯಾ ಮಿತ್ರರು ಮಾಡಿರ್ತೀರಿ. ಇದೆಲ್ಲ ನೋಡಿದಾಗ ನನಗೆ ತುಂಬ ಖುಷಿ ಆಗ್ತದೆ. ತುಂಬ ದೂರದ ನೋಡಲಿಕ್ಕೆ ನೋಡಲಿಕ್ಕೆ ಇಷ್ಟು ಜನ ಭಾಗವಹಿಕೆ, ಇಷ್ಟು ಜನರ ಆ ಮುಖದಲ್ಲಿ ಲವಲವಿಕೆ, ಆ ನಗು, ಇಷ್ಟೆಲ್ಲ ನೋಡೋದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಇದರ ಜೊತೆಗೆ ಇವತ್ತು ನಮಗೆ ಬಂದು ಬೆಂಗಳೂರು ಸ ಬೆಂಗಳೂರು ಅಚೀವರ್ಸ್ ಆಫ್ ಬ್ಯಾಂಗ್ಳೂರ್ ಅಂತೇಳಿ ಅವಾರ್ಡ್ ಬಂದಿರುತ್ತೆ ನಮ್ಮ ನಮ್ಮ ಸಂಸ್ಥೆಯ ಒಂದು ಓವರಾಲ್ ಹಾಲಿಸ್ಟಿಕ್ ಡೆವಲಪ್ಮೆಂಟ್ಗಾಗಿ. ಅದಾದಮೇಲೆ ಸಂತೋಷ್ ಹೆಗಡೆ ಅವ್ರ ಕಡೆಯಿಂದ ಇದು ಪ್ರದಾನ ಆಗಿರ್ತದೆ. ಅದಾದಮೇಲೆ ಸಿ ಎಂ ಸಿದ್ದರಾಮಯ್ಯ ಅವ್ರ ಕಡೆಯಿಂದನೂ best school, best performing school ಅಂತೇಳಿ ನಮಗೆ ಅವಾರ್ಡ್ ಬಂದಿರ್ತದೆ. ಇದಕ್ಕೆಲ್ಲ ಕಾರಣಭೂತರು ಮತ್ತು ನಮ್ಮ ಟೀಚರ್ಸ್ ಇರ್ಬೋದು, ನಮ್ಮ ಶಿಕ್ಷಕ ವೃಂದದವರು, ಶಿಕ್ಷಕೇತರ ವೃಂದದವರು, ಇದರ ಜೊತೆಗೆ ಪೇರೆಂಟ್ಸ್ರ ಕೋಪರೇಷನ್ಸ್ ಇರ್ಬೋದು, ಅವರ ಒಂದು ಪ್ರೀತಿ ವಿಶ್ವಾಸ ಇವತ್ತು ನಾವು ಈ ಮಟ್ಟಿಗೆ ಬರಲಿಕ್ಕೆ ಸಾಧ್ಯ ಆಗಿದೆ. ಇದು as a token of gratitude ಮತ್ತು ಅವ್ರಿಗೆ ಹಿಂತಿರುಗಿಸೋ ಸಂಬಂಧ ಒಂದು ದಾಂಡ್ಯ ನೈಟ್ನ ನಾವು ಇವತ್ತು ಆಯೋಜನೆ ಮಾಡಿರ್ತೀವಿ.
ಸರ್, ಅಡ್ಮಿಷನ್ಸ್
ನಮ್ಮ ಶಾ ಆಲ್ರೆಡಿ ನಾನು ಹೇಳ್ದಂಗೆ ಅಡ್ಮಿಷನ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿರ್ತದೆ. ನಮ್ಮ ಶಾಲೆಯಲ್ಲಿ ನವಂಬರಿಂದ ಆಲ್ರೆಡಿ ಅಡ್ಮಿಷನ್ಸ್ ಹೋಗ್ತಾ ಇದೆ. ನನಗೂ ಆ್ಯಕ್ಚುಲಿ ರೂಮ್ಸ್ ಶಾರ್ಟೇಜ್ ಇದೆ ಈ ಈ ಅಕಾಡೆಮಿಕ್ ಇಯರ್ಗೆ. ಹಾಗಾಗಿ ಅಡ್ಮಿಷನ್ಸ್ ಆದಷ್ಟು ಬೇಗ ಕ್ಲೋಸು ಮಾಡ್ಕೊಳ್ಳೋರಿದ್ದೀವಿ ನಾವು. ಆ್ಯಕ್ಚುಲಿ ಮಾರ್ಚ್ ಅಷ್ಟೊತ್ತಿಗೆ ನಾವು ಕ್ಲೋಸು ಮಾಡ್ಕೊಂಡ್ಬಿಡ್ತಾ ಇದ್ವಿ. ಅಡ್ಮಿಷನ್ಸ್ ಆಲ್ರೆಡಿ ಚಾಲು ಇದೆ, ಚಾಲ್ತಿಯಲ್ಲಿದೆ. ಹಲವಾರು ನಮಗೆ ಎನ್ಕ್ವೈರೀಸ್ ಹೋಗ್ತಾ ಇದೆ. Even on Sundays our teachers are working. Actually ನಮ್ಮ ಪ್ರಿನ್ಸಿಪಲ್ ಅನ್ನುವೆ ಈವನ್ ಭಾನುವಾರ ಸಮೇತ ಅವ್ರು ಕೆಲಸ ಮಾಡ್ತಿದ್ದಾರೆ. ಶಾಲೆಯಲ್ಲಿ ಅತ್ಯುತ್ತಮ ಅತ್ಯುತ್ತಮ ರಿಸಲ್ಟ್ಸ್ ನಾವು ಇದುವರೆಗೂ ಕೊಡ್ತಾ ಬಂದಿರ್ತೀವಿ. ಶಾರದಾ ಸಮೂಹ ಸಮೂಹ ಸಂಸ್ಥೆಗಳ ಹಿಸ್ಟ್ರಿಯಲ್ಲಿ let be Sharada Vidyamandira ಇರ್ಬೋದು, ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರತ್ಯೇಕವಾಗಿರ್ಬೋದು, Sharada international school I C S C ವಿಭಾಗದ ಬಗ್ಗೆ ನಾವು ಮಾತಾಡೋದಾದರೆ ಇದುವರೆಗೂ ನಮ್ಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇವತ್ತಿಗೆ ನಮ್ಗೆ ಟೆಂತ್ ಬ್ಯಾಚ್ ಆಚೆ ಹೋಗ್ತಿರೋಂಥದ್ದು. ಅವತ್ತಿಂದ ಇವತ್ತವರೆಗೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಕೊಟ್ಟಿರ್ತೀವಿ. ಲೀಸ್ಟ್ ಸ್ಕೋರರೇ ಅರವತ್ತೊಂದು ಪರ್ಸೆಂಟ್ ಆಗಿರುತ್ತೆ. ಇವತ್ತಿಗೆ ನಮ್ಮ ಹೈಯೆಸ್ಟ್ ಸ್ಕೋರರ್ ಬಂದು ನೈಂಟಿ ಸಿಕ್ಸ್ವರೆಗೂ ಅವರು ಅಚೀವ್ ಮಾಡಿರ್ತಾರೆ. ನಮ್ಮದು ಹೈಯೆಸ್ಟ್ ಡಿಸ್ಟಿಂಕ್ಷನ್ಸ್ ಇದುವರೆಗೂ ಅತ್ತಿಬೆಲೆಯಲ್ಲೇ ನಮ್ದು ಹೈಯೆಸ್ಟ್ ಡಿಸ್ಟಿಂಕ್ಷನ್ಸ್ ಬರ್ತಾ ಇರುತ್ತೆ. ಹೈಯೆಸ್ಟ್ ಪಾಸ್ ರೇಟ್ ನಮ್ಮದಿದೆ. ಹಂಗಾಗಿ ಅದು I C S C is performing really good, really really good. ಅದೇ ರೀತಿ ನಮ್ಮ ಶಾರದಾ ವಿದ್ಯಾಮಂದಿರ with respect to state ಬೋರ್ಡ್ನ ಮಾತಾಡೋದ್ರೂ ತಾಲೂಕು ಹೈಯೆಸ್ಟ್ಗಳು ಇದುವರೆಗೂ ಸುಮಾರು ಬಂದಿರುತ್ತೆ. ಎಂಬತ್ತೇಳು ಜನ ನಮ್ಮ ನಮ್ಮ ಟೆಂತ್ ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತೇಳು ಜನ ಡಿಸ್ಟಿಂಕ್ಷನ್ ಸ್ಕೋರ್ ಸ್ಕೋರ್ ಮಾಡಿರೋಂಥ ಇತಿಹಾಸಗಳು ಇದೆ ನಮ್ಮದು. ಅಂದರೆ more than twenty five percent. ಇವತ್ತಿಗೂ ಅದೇ ರೀತಿ ಪರ್ಫಾರ್ಮೆನ್ಸ್ ನಾವು ಕೊಡ್ತಾ ಇರ್ತೀವಿ. ನಮ್ಮ ಟೀಚರ್ಸು ಸಮೇತ ಇವತ್ತು ನಾವು ಟೆಂತ್ ಎಲ್ಲ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ನಮ್ಮ ಮಕ್ಕಳನ್ನ ಉಳಿಸ್ಕೊಂಡು ಅವರಿಗೆ ಹೇಳ್ಕೊಡೋ ನಿಟ್ಟಿನಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರ ಎಫರ್ಟ್ನ ಅವ್ರು ಹಾಕ್ತಿದ್ದಾರೆ. ಕಾಯ ವಾಚ ಮನಸ್ಸು ಅವ್ರ ಅವರು ಅವ್ರ ಕೆಲಸ ನಿರ್ವಹಿಸ್ ನಿರ್ವರ್ತಿಸ್ತಾ ಇದ್ದಾರೆ. ಅಂತ ಟೀಚರ್ಸ್ ನಮ್ಮಲ್ಲಿ ಇದ್ದಾರೆ, ಡೆಡಿಕೇಟೆಡ್ ಟೀಚರ್ಸ್ ಇದ್ದಾರೆ. ಅದಕ್ಕೆ ನಾವು ಯಾವತ್ತೂ ಕೃತಜ್ಞರಾಗಿರ್ತೀವಿ. ಅಂಥ ಫ್ಯಾಕಲ್ಟಿ ಸಿಕ್ಕೋದು ತುಂಬ ಕಷ್ಟ. ಆಮೇಲೆ ಈಗ ನಮ್ಮಲ್ಲಿರುವ ನಮ್ಮಲ್ಲಿ ಬೆಸ್ಟ್ ಫ್ಯಾಕಲ್ಟೀಸ್ ಇವತ್ತು ನೀವು ಯಾರೆಲ್ಲ ಗುರುತಿಸ್ತೀರಿ, ಈಗ ಮ್ಯಾಥ್ಸಿಗೆ ನಮ್ಮ ಸೋಮಶೇಖರ್ ಸರ್ ಇರ್ಬೋದು, ದಿವಾಕರ್ ಸರ್ ಇರ್ಬೋದು, ಇಂಥ ಅತ್ಯುನ್ನತ ಶಿಕ್ಷಕರು ಶಾರದಾ ವಿದ್ಯಾಮಂದಿರಿಗಾಗಿ ಕೆಲಸ ಮಾಡ್ತಿರ್ತಾರೆ. ಆಮೇಲೆ ನಮ್ಮ ಐಸ್ ನಮ್ಮ ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಕಂಪೇರ್ ಮಾಡಿದ್ರು none of the faculties is is like below ಇದು ಅಂತೇನೂ ಇಲ್ಲ. ಪ್ರತಿಯೊಬ್ಬರೂ ಮಾಸ್ಟರ್ಸ್ ವಿತ್ ಬಿ ಎಡ್ ಆಗಿರುತ್ತೆ. ಸರಿಸುಮಾರು ಐದರಿಂದ ಎಂಟು ವರ್ಷ ಅನುಭವಸ್ಥರಾಗಿರ್ತಾರೆ. ಇವತ್ತು ನಮ್ಮ ಹೆಚ್ ಎಮ್ ಬಗ್ಗೆ ಹೇಳ್ಕೊಳ್ಳೋದೇ ನಮ್ಗೆ ಆ್ಯಕ್ಚುಲಿ ಹೆಮ್ಮೆ ಅದು. ಆ್ಯಕ್ಚುಲಿ ಏನಕ್ಕೆ ಅವ್ರ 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 ಅನುಭವನೇ ಮೂವತ್ತು ವರ್ಷ ಎಜುಕೇಷನ್ ಸೆಕ್ಟರಲ್ಲಿ. ಅವ್ರ ಅವ್ರ ವೇ ಆಫ್ ಕಮ್ಯುನಿಕೇಷನ್ ಇರ್ಬೋದು, ವೇ ಆಫ್ ಕನ್ವಿನ್ಸಿಂಗ್ ಇರ್ಬೋದು, ಇದು ಅತ್ಯದ್ಭುತ. ಅವ್ರ ಮಾರ್ಗದರ್ಶನದಲ್ಲ ಇವತ್ತು ಶಾರದಾ ಇಂಟರ್ನ್ಯಾಷನಲ್ಲು ಒಂದು ವರ್ಷದಲ್ಲೇ ಅತಿ ಹೆಚ್ಚು ಒಂದು ಚೇಂಜಸ್ನ ಅದು ಆಲ್ರೆಡಿ ರೂಢಿಸ್ಕೊಂಡಿರುತ್ತೆ. ಅದು ನನಗೆ ಆಟೋಮೆಟಿಕಲ್ ನನ್ನ ಕಣ್ಣಿಂದ ನೋಡ್ತಾ ಇದ್ದೀನಿ. ಅವರು ಎರಡು ವರ್ಷದಿಂದ ನಮಗೆ ಆಲ್ರೆಡಿ ಈ ಸಂಸ್ಥೆಗಾಗಿ ಕೆಲಸ ಮಾಡ್ತಿರ್ತಾರೆ. ಈ ಒಂದು ವರ್ಷ ಮಾತ್ರ it's like something like turning point ಅಂತೇಳಿ ನಾನು ಭಾವಿಸ್ತೀನಿ. Because she is taking all the responsibility, she is giving a hundred percent best teachers ಇದ್ದಾರೆ. ನಮ್ಮ ಎಚ್ ಎಮ್ ಹೊರತುಪಡಿಸಿದ್ರು ಬೆಸ್ಟ್ ಸಬ್ಜೆಕ್ಟ್ ಟೀಚರ್ಸ್ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ.
Good evening. Uh, we are extremely delighted to organize this uh, Dandiya show. Actually, uh, we divide our work into academics and also taking care of parents. So, uh, regarding academics, as sir has said, we take care of the children's education, and we take care of children who are scoring well, and we take care of children who are scoring less by commit, by conducting remedial classes and taking extra care by calling the parents and talking the <clears throat> excuse me and talking about the challenges that the pa- children are facing. And when it comes to organizing events like this, we conduct it only for the entertainment of our uh, parents, because we consider our parents as part of our family. So our, our uh, secretary sir, Yogesh Krishnappa sir, does everything to, uh, to keep the parents happy, both with their child's academics and all the activities. We conduct many activities, and we also take care of the life, life skill activities where the child knows how to conduct himself or herself in the society at large. So I really, uh, I'm very happy because, yeah, just now sir said I have thirty years of experience. This is the first time I, I attended a, a, a event like this. So I'm really happy, and I thank uh, sir for conducting such a beautiful event. And I'm talking on behalf of all the parents. I met all the parents today, and they are very, very happy. You know, when someone conducts a day, every one of us are working and we have our own work pressures, stress, work stress, everything. And an evening like this will be very, very helpful for any person. So I thank the management for organizing such a beautiful event and giving a beautiful evening and a memorable day for the children in their childhood. Thank you so much.
What is the madam, what is the difference the between the other schools and the school uh, for the uh, this one?
Sir, it will be controversial if I talk, but this school, what I have found is it is a home away from home for all the children. Okay, so we create a homely atmosphere and parents feel that the children are very safe here. And trust me, we take care of the children like that. And parents are given highest priority, sir. If a problem comes to the management or to me, the, the problem has to solve within that day itself. So the problem closes on that day, and the principal has to call and the management calls to ensure that the problem is solved and the parent and the child are happy and safe.